Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇ ನಮಗೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಏನಪ್ಪ ಅಂತಂದ್ರೆ ಪ್ರತಿ ತಿಂಗಳು ಅಷ್ಟೇ ಸೂರ್ಯ ತನ್ನ ರಾಶಿಯನ್ನು ಬದಲಾಯಿಸ್ತಾ ಇರ್ತಾನೆ. ಅದೇ ರೀತಿಯೇ ಸೂರ್ಯ ಮಕರ ರಾಶಿಗೆ ಸಂಚರಿಸಿದಾಗ ನಮಗೆ ಮಕರ ಸಂಕ್ರಾಂತಿ ನಾವು ಆಚರಣೆ ಮಾಡ್ತೇವೆ. ಹಾಗೇನೆ ಇನ್ನೊಂದು ಮಾಹಿತಿ ನಿಮಗೆ ಏನಪ್ಪ ಅಂತ ಅಂದ್ರೆ, ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಕಾಲ ಕೂಡ ಪ್ರಾರಂಭವಾಗುತ್ತದೆ. ನೋಡಿ, ಉತ್ತರಾಯಣ ಕಾಲದಲ್ಲಿ ರಾತ್ರಿಯ ಅವಧಿ ಕಡಿಮೆ ಇರುತ್ತದೆ, ಹಗಲು ದೀರ್ಘವಾಗಿರುತ್ತದೆ. ಅಂದ್ರೆ ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ಚಳಿಗಾಲದಲ್ಲಿ ಬೇಗನೆ ಕತ್ಲಾಗ್ತಾ ಇರುತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಹಾಗೆಯೇ ಈಗ ನಮಗೆ ಬೆಳಕು ಹೆಚ್ಚಾಗಿರುತ್ತದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಸಂಕ್ರಾಂತಿ ಹಬ್ಬ ಬರ್ತಿದ್ದಂಗೆ ನಮಗೆ ಅಲ್ಲಿ ಚ ಒಂದು ಚಳಿಯ ತೀವ್ರತೆ ಕೂಡ ಕಡಿಮೆ ಆಗ್ತಾ ಬರುತ್ತದೆ. ನೋಡಿ, ನಾವು ಸಂಕ್ರಾಂತಿ ಹಬ್ಬವನ್ನು ಎಂದು ಆಚರಣೆ ಮಾಡಬೇಕು ಅನ್ನೋದಾದ್ರೆ, ಸಂಕ್ರಾಂತಿ ಹಬ್ಬವು ಹದಿನೈದನೇ ತಾರೀಕು ಜನವರಿ ಸೋಮವಾರ ಬೆಳಗಿನ ಜಾವ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿರೋದ್ರಿಂದ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೋಬೇಕಾಗುತ್ತದೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಈಗ ನಮಗೆ ಅದು ಬೆಳಗಿನ ಜಾವ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿರೋದ್ರಿಂದ ನಾವು ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ನೀವು ಮಕರ ಸಂಕ್ರಾಂತಿ ಎಂದು ವಿಶೇಷವಾಗಿ ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಬೇಗನೆ ಎದ್ದು ಆ ಒಂದು ಸಮಯದಲ್ಲಿ ಕೆಲವೊಬ್ಬರಿಗೆ ನದಿಗೆ ಹೋಗಿ ಸ್ನಾನ ಮಾಡುವಂಥ ಅವಕಾಶಗಳು ತುಂಬಾ ಇರುತ್ತೆ. ಅಂಥವ್ರು ತುಂಬಾನೇ ಅನುಕೂಲ ಅವರಿಗೆ. ಆದರೆ ಎಲ್ಲರಿಗೂ ಕೂಡ ನದಿಗೆ ಹೋಗಿ ಸ್ನಾನ ಮಾಡೋದಕ್ಕೆ ಆಗೋದಿಲ್ವಲ್ಲ, ಅಂಥವ್ರು ಮನೆಯಲ್ಲೇ ನೀವು ಏನು ಮಾಡ್ಬೋದು ಅಂತಂದ್ರೆ, ಸ್ವಲ್ಪ ಮಟ್ಟಿಗೆ ನೀರಿಗೆ ಗಂಗಾಜಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೇನೆ ಸ್ನಾನ ಮಾಡಬೇಕಾದ್ರೆ ನೀವು ಆದಷ್ಟು ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಬೇಕಾಗುತ್ತೆ. ಅದು ತುಂಬಾನೇ ವಿಶೇಷವಾದದ್ದು. ನಿಮಗೆ ಲಾಸ್ಟ್ ಇಯರ್ ಕೂಡ ನಾನು ಇದ್ರ ಬಗ್ಗೆ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೆ. ಎಳ್ಳನ್ನು ಹಾಕೊಂಡು, ಎಳ್ಳು ಅಂತ ಬಂದಾಗ ಕಪ್ಪು ಎಳ್ಳು, ಬಿಳಿ ಎಳ್ಳು ಅಂತ ನಿಮಗೆ ಒಂದು ಆಯ್ಕೆಯಾಗಿರುತ್ತದೆ. ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಅದನ್ನ ಹಾಕೊಂಡು ಸ್ನಾನ ಮಾಡಿ ಒಳ್ಳೆಯದು. ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿರುವ ಹಾಗೆ ಸೋಮವಾರ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದಿನ ದಿವಸ ಸೂರ್ಯನಿಗೂ ಕೂಡ ವಿಶೇಷವಾಗಿ ಸೂರ್ಯನ ಮಂತ್ರವನ್ನು ಹೇಳ್ಕೊಂಡು ನೀವು ಆರ್ಘ್ಯವನ್ನು ಬಿಡಬೇಕಾಗುತ್ತೆ. ಅದು ಕೂಡ ತುಂಬಾನೇ ವಿಶೇಷ. ಶನಿದೇವನಿಗೂ ಕೂಡ ಆರ್ಘ್ಯವನ್ನು ಅರ್ಪಿಸಬೇಕಾಗುತ್ತೆ. ಯಾಕಂತಂದ್ರೆ ಮಕರ ಸಂಕ್ರಾಂತಿಯಿಂದ ಒಂದು ತಿಂಗಳವರೆಗೆ ಸೂರ್ಯ ಮತ್ತು ಸೂರ್ಯನ ಮಗನಾಗಿರುವಂಥ ಶನಿಯು ಒಂದೇ ರಾಶಿಯಲ್ಲಿ ಇರ್ತಾನಂತೆ. ಹಾಗಾಗಿ ನಾವು ಅವತ್ತಿನ ದಿವಸ ನೋಡಿ ವಿಶೇಷವಾಗಿ ಸೂರ್ಯನಿಗೆ, ಶನಿಗೆ, ಅದ್ರ ಜೊತೆಲಿ ನಾವು ಮಕರ ಸಂಕ್ರಾಂತಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತೇವೆ. ಹಬ್ಬದಲ್ಲಿ ಆಚರಣೆ ಮಾಡುವಂಥ ಪೂಜಾ ವಿಧಾನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೀವು ಈ ರೀತಿಯಾಗಿ ನೀರಿಗೆ ಒಂದು ಸ್ವಲ್ಪ ಗಂಗಾಜಲವನ್ನು ಹಾಗೇನೆ ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿ ಯಾವುದೇ ರೀತಿಯ ಒಂದು ಜಾತಕದ ಗ್ರಹ ದೋಷಗಳಿದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ನಾವು ಆದಷ್ಟು ನಾವು ಅವತ್ತಿನ ದಿವಸ ಎಳ್ಳು ಬೆಲ್ಲವನ್ನು ದಾನ ಮಾಡಬೇಕು. ಅದ್ರ ಬಗ್ಗೆನೂ ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಕೊಡ್ತಾ ಹೋಗ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.